ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಸಾಲ ಕೊಟ್ಟಿದ್ದಾರೆ, ಅವರ ಸಾಲ ಎಲ್ಲ ತೀರಿಕೆಯಾಗಿದೆ, ಮನ್ನಾ ಆಗಿದೆ ಅಂತ ಲೆಕ್ಕ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರದ್ದು ಸಾಲ ನೋಡಿ ಆರು ಲಕ್ಷ ಇಪ್ಪತ್ತು ಸಾವಿರ ಮಾರ್ಚಲ್ಲಿ ಮನ್ನಾ ಆಗಿದೆ. ನಿಮ್ಮ ಸಂಘದಲ್ಲಿ ಈಗ ಎಷ್ಟು ಸಾಲ ಬಾಕಿ ಇದೆ? ಎಲ್ಲರದ್ದು ಒಟ್ಟಿಗೆ ಸೇರಿ ಏಳು ಲಕ್ಷ ಐವತ್ತೈದು ಸಾವಿರ ಬಾಕಿ ಇದೆ.
ಒಂದು ಏಳು ಲಕ್ಷ ಐವತ್ತೈದು ಸಾವಿರ ಬಾಕಿ.
ಆರು ಲಕ್ಷ ಇಪ್ಪತ್ತು ಸಾವಿರ ನೀವೇನು ಸೇರಿ ಕಟ್ಟಿದ್ದೀರಾ?
ಇಲ್ಲ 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 ಅದು ಯಾರು ಎಸ್ I ಅವರು ಹೇಳಿದರು, ನೀವು ಏನೇ ಇದ್ದರೂ ಆರ್ ಬಿ ಐ ರೂಲ್ಸ್ ಪ್ರಕಾರ ಇದ್ದರೆ ಮುಂದುವರಿಸಿ ಅಂತ ಹೇಳಿದರು.
ಇಲ್ಲ ಅಲ್ಲ, ಮತ್ತೆ ಯಾರು ಅದು ಮಾಡಿದ್ದು? ಹ್ಮ್ ಹಾಂ
ಎಲ್ಲ ಸಾಲ ಮನ್ನಾ ಆಗಿದೆ ನಿಮ್ಮದು, ಮೂವತ್ತು ಸಾವಿರ ನಿಮಗೆ ಬರಲಿಕ್ಕೆ ಉಂಟು ಅಂತ ಹೇಳಿದರು ಮ್ಯಾನೇಜರ್ ಹೇಳಿದರು.
ಹಾಂ ಮ್ಯಾನೇಜರ್ ಹೇಳಿದ್ರ? ಸಾಲ ಬಾಕಿ ಇದೆ ಅಂತ ನೋಟಿಸ್ ಕಳಿಸಿದ್ದೇವೆ, ಆದರೆ ಅಕೌಂಟಲ್ಲಿ ನೋಡಿದರೆ ಸಾಲ ಇಲ್ಲ. ಅವರಿಗೆ ಕನ್ಫ್ಯೂಸ್ ಆಗಿದೆ.
ಹತ್ತು ಸಾವಿರ ಕಟ್ಟಿದ್ದಕ್ಕೆ ಒಂಬತ್ತು ಸಾವಿರ ಬಂತು, ಬಡ್ಡಿ ಎಲ್ಲ ಸೇರಿಸಿ.
ಹಾಂ, ಬಡ್ಡಿ ಎಲ್ಲ ಸೇರಿಸಿ. ಹಾಂ ಹಾಂ
ಬಾಕಿ ಅವರಿಗೆ ಐದು ಸಾವಿರ ಏಳು ಸಾವಿರ ಬಂದವರು ಕೂಡ ಇದ್ದಾರೆ.
ಹೌದಾ? ಅದೇ ಥರ ನೀವು ಅರ್ಜಿ ಹಾಕಿ ಈ ಸ್ಟೇಟ್ಮೆಂಟ್ ತಗೊಳ್ಳಿ. ಕೊಡ್ಲಿಲ್ಲ ಅಂದ್ರೆ ಅದ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡುವ. ಬಡವರು ಇವ್ರು ಯಾರು ಕೇಳುವುದಿಲ್ಲ, ಅವ್ರು ಹೇಳಿದ್ದೆ ಸತ್ಯ, ದೇವರ ಹೆಸರಲ್ಲಿ ಹೇಳುದಲ್ಲ. ಹಾಗಾಗಿ ಇಷ್ಟು ವರ್ಷದಿಂದ ನಿಮಗೆ ಮೋಸ ಮಾಡ್ತಾ ಬಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ಇವರ ತರನೇ ನಿಮ್ಮ ಸಾಲ ಕೂಡ ಮನ್ನಾಗಿದೆ, ದಯವಿಟ್ಟು ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ. ನಿಮ್ಮ ಸಾಲ ಮಣ್ಣಾಗಿಲ್ಲ ಅಂದ್ರೆ ಅಲ್ಲಿ ಮೋಸ ಆಗಿದೆ ಅಂತ ಅರ್ಥ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಕಲ್ಮಡ್ಕ ಸುಳ್ಯ ತಾಲೂಕು ಇಲ್ಲಿ ನಾವು ಬಂದಿದ್ದೀವಿ. ಬಂದಿರೋ ಉದ್ದೇಶ ಏನಂತಂದ್ರೆ ಧರ್ಮಸ್ಥಳ ಸ್ವಸಹಾಯ ಸಂಘ. ಈಗಾಗಲೇ ಕಳೆದ ಎರಡು ವರ್ಷಗಳಿಂದ ನಾವು ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಆಗ್ತಾ ಇರುವಂಥ ಅನ್ಯಾಯ ಅಕ್ರಮದ ಬಗ್ಗೆ ನಾವು ವಿಡಿಯೋಗಳನ್ನು ಮಾಡ್ತಾ ಬಂದಿದ್ವಿ. ಅದೇ ರೀತಿ ಇವತ್ತು ಕಲ್ಮಡ್ಕ ವಿಶ್ವನಾಥ್ ಅವರು ನಮಗೆ ಕಾಲ್ ಮಾಡಿದ್ರು. ಇವರು ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಸಾಲ ತಗೊಂಡಿದ್ದಾರೆ, ಈಗ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಪಂಚಾಯತಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪಂಚಾಯತಿ ಅವರು ಡಿ ಸಿ ಆಫೀಸಿಗೆ ಫೋ ಇದು ಕಳಿಸಿದ್ರು. ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಬಂದಿತ್ತು. ಅಲ್ಲಿಗೆ ನಮ್ಮನ್ನು ವಿಚಾರಣೆಗೆ ಕರೆಸಿದ್ದಾರೆ ಅಂತ ಹೇಳಿದರು. ವಿಚಾರಣೆ ಹೋಗಿ ಬಂದಿದ್ದ ಮೇಲೆ ನಮಗೆ ಈಗ ಅವರು ಸಿಕ್ಕಿದ್ದಾರೆ. ಏನು ವಿಚಾರ ಆಯಿತು, ಎಷ್ಟು ಸಮಯದಿಂದ ಇವರು ಕಟ್ಟುವುದನ್ನು ನಿಲ್ಲಿಸಿದ್ದಾರೆ, ಏನೇನು ವಿಷಯ ಆಗಿದೆ, ಏನೇನು ಸಮಸ್ಯೆ ಆಗಿದೆ, ಈಗೆಲ್ಲ ಏನೇನು ಮಾಹಿತಿ ಬಂದಿದೆ ಅನ್ನೋದನ್ನು ನಾನು ಇವರ ಹತ್ರನ ನಾವು ಕೇಳೋಣ. ಈ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಎಷ್ಟು ವರ್ಷದಿಂದ ನೀವಿದ್ದೀರಾ?
ನಾವು ಒಂದು ಇಪ್ಪತ್ತು ವರ್ಷದಿಂದ
ಇಪ್ಪತ್ತು ವರ್ಷದಿಂದ ಇದ್ದೀರಾ. ಯಾವಾಗ ಗೊತ್ತಾಯ್ತು ಈ ಧರ್ಮಸ್ಥಳ ಸಂಘದಲ್ಲಿ ಅವ್ಯವಹಾರ ನಡೀತಾ ಇದೆ, ಕೆಲವೊಂದು ದಾಖಲೆಗಳು ಕೊಡ್ತಾ ಇಲ್ಲ ಅಂತ ಹೇಗೆ ಗೊತ್ತಾಯ್ತು ನಿಮಗೆ?
ನಮಗೆ ಈ ಜಾಲತಾಣದ ಮುಖಾಂತರ ಗೊತ್ತಾಯಿತು, ಯೂಟ್ಯೂಬಲ್ಲಿ ನೋಡುವಾಗ.
ಯೂಟ್ಯೂಬಲ್ಲಿ ನೋಡಿ ನೋಡಿ.
ಆಮೇಲೆ ಸರ್ಕಾರದ ಆದೇಶ ಆಯಿತು, ಯಾರು ಸುಗ್ರೀವಾಜ್ಞೆ ಆಯಿತು, ಅಕ್ರಮ ಬಡ್ಡಿ ಒಂದು ಈ ಮೈಕ್ರೋ ಫೈನಾನ್ಸ್ಗಳು ಯಾರು ಆರ್ ಬಿ ಐ ರೂಲ್ಸು ಪ್ರಕಾರ ನಡೆಸ್ತಿಲ್ವೋ ಅವರ ಹಣವನ್ನು ಕಟ್ಟಬೇಡಿ ಅಂತ.
ಹ್ಞೂ ಸುಗ್ರೀವಾಜ್ಞೆ. ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಹಾಗೆ ನಾವು ನಿಲ್ಲಿಸಿದ್ದೆವು.
ಈಗ ಎಷ್ಟು ಸಮಯ ಆಯಿತು ನೀವು ನಿಲ್ಲಿಸಿ?
ಒಂದು ಆರು ತಿಂಗಳಾಯಿತು,
ಆರು ತಿಂಗಳಾಯಿತು. ಆ ಎಷ್ಟು ಸಾಲ ಬಾಕಿ ಇದೆ ಈಗ?
ಒಂದು ಎರಡು ಎಪ್ಪತ್ತು ಇರ್ಬೋದು, ಎರಡು ಎಪ್ಪತ್ತು ಎಪ್ಪತ್ತು ಹ್ಞೂ.
ಎರಡು ಎಪ್ಪತ್ತು ಎರಡು ಲಕ್ಷ ಎಪ್ಪತ್ತು ಸಾವಿರ ಬಾಕಿ ಇದೆ. ಈಗ ಕಟ್ಟುದನ್ನು ನೀವು ನಿಲ್ಲಿಸ್ತೀವಂತ ತೀರ್ಮಾನ ಮಾಡಿದ ಮೇಲೆ ನಿಮ್ಮ ಸಂಘದ ಬಾಕಿ ಸದಸ್ಯರು ಏನು ಮಾಡಿದರು? ಮೊದಲಿಗೆ ನೀವೇ ನಿಲ್ಲಿಸಿದ್ದ?
ಮೊದಲು ನಾನು ನಿಲ್ಲಿಸಿದ್ದು, ಆಮೇಲೆ ಸ್ವಲ್ಪ ಸಮಯ ಬಾಕಿ ಇದ್ದವರು ಕಟ್ತಿದ್ದರು, ಈಗ ಅವರೆಲ್ಲ ನಿಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಎಲ್ಲನೂ ನಿಲ್ಲಿಸಿದ್ದಾರೆ. ಈಗ ನಿಲ್ಲಿಸಿದ ಮೇಲೆ ನಿಮ್ಗೆ ಏನೇನು ಸಮಸ್ಯೆ ಆಯಿತು? ಏನು ಬಂದಿದ್ರ ಸಾಲ ಕಟ್ಟಬೇಕು ಅಂತ ಕಿರಿಕಿರಿ ಮಾಡಿದ್ರ?
ಸೊ ಒಂದು ಎರಡು ಮೂರು ಸಾವಿರ ಬಂದಿದ್ದರು, ಬಂದು ಮನೆಗೆ ಬಂದಿದ್ದರು.
ಎರಡು ಮೂರು ಸಲ ಬಂದಿದ್ರು. ಹಾಂ ಹಾಂ ಹ್ಞೂ
ನಾನು ಬ್ಯಾಂಕ್ ಸ್ಟೇಟ್ಮೆಂಟು ಪಾಸ್ ಪುಸ್ತಕ ಕೊಡಿ ಬರ್ತೇನೆ ಅಂತ ಹೇಳಿದೆ.
ಹ್ಞೂ ಹ್ಞೂ
ಮತ್ತು ಆರ್ ಬಿ ಐ ರೂಲ್ಸ್ ಪ್ರಕಾರ ನೀವು ಏನು ರೂಲ್ಸ್ ಇದೆ ಅದನ್ನು ಕೊಟ್ಟರೆ ನಾನು ಕಟ್ತೇನೆ ಅಂತ ಹೇಳಿ ಕೊಡಲಿಲ್ಲ.
ಹ್ಮ್ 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 ಬಾಕಿ ಸಂಘದ ಸದಸ್ಯರಿಗೆ ಅವರಿಗೆ ಏನು ಕಿರುಕುಳ ಕೊಟ್ಟಿದ್ದಾರಾ?
ಹಾಂ, ಕೆಲವೆಲ್ಲ ಫೋನ್ ಮಾಡಿ ಕೇಳಿದ್ದಾರೆ.
ನಿಮ್ಮ ಸಂಘದಲ್ಲಿ ಈಗ ಎಷ್ಟು ಸಾಲ ಬಾಕಿ ಇದೆ ಎಲ್ಲರದ್ದು ಒಟ್ಟಿಗೆ ಸೇರಿ?
ಒಂದು ಏಳು ಲಕ್ಷ ಐವತ್ತೈದು ಸಾವಿರ ಬಾಕಿ.
ಏಳು ಲಕ್ಷ ಐವತ್ತೈದು ಸಾವಿರ ಬಾಕಿ ಇದೆ. ಪಂಚಾಯತ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಂತೆ, ಯಾವಾಗ ಕೊಟ್ಟಿದ್ದು, ಹೇಗೆ ಇದು ಕೊಡ್ಲಿಕ್ಕೆ?
ಹೌದು, ಪಂಚಾಯ ಪಂಚಾಯತ್ ಕಂಪ್ಲೇಂಟ್ ಮಾಡಿ ಒಂದು ಎರಡು ತಿಂಗಳಾಯಿತು.
ಎರಡು ತಿಂಗಳಾಯಿತು. ಏನಂತ ಕಂಪ್ಲೇಂಟ್ ಮಾಡಿದ್ದೀರಿ?
ಅದು ಈ ಅಕ್ರಮ ಬಡ್ಡಿ ದಂಧೆ ಕುರಿತು ತನಿಖೆ ಆಗಬೇಕು ಅಂತ.
ಹ್ಞೂ ಯಾರು ನಿಮ್ಮ ಸಂಘದ ಸದಸ್ಯರೆಲ್ಲ ಒಟ್ಟಿಗೆ ಸೇರಿ ಕಂಪ್ಲೇಂಟ್ ಮಾಡಿದ್ರು?
ಹಾಂ, ಸಂಘ ಸದಸ್ಯರು ಬೇರೆ ಸಂಘದವರು ಒಟ್ಟು ಸೇರಿ
ಹ್ಞೂ ಹ್ಞೂ ಏನು ಹೇಳಿದರು ಪಂಚಾಯತಿಯಲ್ಲಿ?
ಮತ್ತೆ ಕಂಪ್ಲೇಂಟ್ ಕೊಡಿ ನಾವು ಕಳಿಸ್ತೇವೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಹಾಗೆ ಕೊಟ್ಟಿದ್ದೇವೆ. ಕಳಿಸಿ ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲಿಂದ ಬೆಳ್ಳಾರೆ ಸ್ಟೇಷನ್ಗೆ ಬಂದು ಸ್ಟೇಷನಲ್ಲಿ ಫೋನ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಬಾಲಕೃಷ್ಣ ಅಂತಿದ್ದಾರೆ, ಅವರಿಗೆ ಫೋನ್ ಮಾಡಿ ಹೇಳಿದರು.
ಹ್ಞೂ ಹ್ಞೂ ಏನಾಯಿತು ಸ್ಟೇಷನಲ್ಲಿ?
ಸ್ಟೇಷನಲ್ಲಿ ಹೇಳಿದೆವು, ಬ್ಯಾಂಕ್ ಪಾಸ್ಬುಕ್ ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟರೆ ಕಟ್ತೇವೆ ಅಂತ ಹೇಳಿ.
ಹ್ಞೂ ಅವರು ಸಂಘದವರು ಕೂಡ ಬಂದಿದ್ರ?
ಸಂಘದವರು ಬಂದಿದ್ದರು.
ಅವ್ರು ಏನಂದ್ರು?
ಅವರು ಅವರು ಫೋರ್ಜರಿ ಸೈನ್ ಎಲ್ಲ ಮಾಡಿ ಒತ್ತಾಯಪೂರ್ವಕವಾಗಿ ಎಲ್ಲ ಸೈನ್ ಮಾಡಿಸಿಕೊಂಡಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಎಸ್ I ಅವರು ಹೇಳಿದರು, ನೀವು ಏನೇ ಇದ್ದರೂ ಆರ್ ಬಿ ಐ ರೂಲ್ಸ್ ಪ್ರಕಾರ ಇದ್ದರೆ ಮುಂದುವರಿಸಿ ಅಂತ ಹೇಳಿದರು.
ಹ್ಞೂ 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 ಬ್ಯಾಂಕ್ನವರು ಕೂಡ ಬಂದಿದ್ರ?
ಬ್ಯಾಂಕಿನವರು ಮ್ಯಾನೇಜರ್ ಬಂದಿದ್ದರು.
ಹ್ಞೂ
ಅವರಲ್ಲಿ ನೀವು ನೋಟಿಸ್ ಕಳಿಸಿದ್ದು ನೀವು ಅಂತ ಕೇಳುವಾಗ ಹೌದು ಅಂತ ಹೇಳಿದರು.
ನೀವು ನೋಟಿಸ್ ಕಳಿಸಿದ್ದಕ್ಕೆ ಬ್ಯಾಂಕ್ನವರು ಕೂಡ ಬಂದಿದ್ರಾ?
ಹಾಂ, ಬ್ಯಾಂಕಿನವರು ಅಂತ ಹೇಳಿದರೆ ಅವರು ನಾವು ಒಂದು ಸಲ ಹೋಗಿ ಕೇಳುವಾಗ ಇಲ್ಲ ಅಂತ ಹೇಳಿದರು, ನಾವು ನೋಟಿಸ್ ಮಾಡೋದಿಲ್ಲ ಅಂತ ಹೇಳಿದರು.
ಬ್ಯಾಂಕಲ್ಲಿ? ಹಾಂ
ಬ್ಯಾಂಕಲ್ಲಿ ನಿಮಗೆ ನಮಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದರು.
ಹ್ಞೂ
ಅದಕ್ಕೆ ನಾವು ಹೇಳುವಾಗ ಅವರು ಉಂಟು ಅಂತೇಳಿ ಹೇಳಲಿಕ್ಕೆ ಬೇಕಾಗಿ ಮ್ಯಾನೇಜರನ್ನು ಕರೆಸಿದ್ರು.
ಹಾಂ ಹಾಂ ಸಾಲ ಉಂಟು ಅಂತ ಹೇಳಲಿಕ್ಕೆ ಬೇಕಾಗಿ.
ಹ್ಞೂ,
ಹಾಂ ಹಾಂ ನೋಟಿಸ್ ಕಳಿಸಿದ ಮೇಲೆ ಮ್ಯಾನೇಜರ್ ಬಂದು ಹೇಳಿ ಏನು ಹೇಳಿದರು?
ಹೌದು ನಾವೇ ಕಳಿಸಿದ್ದು ಅಂತ ಹೇಳಿದರು.
ಹಾಂ ಹಾಂ ಮತ್ತೆ ಏನಾಯಿತು?
ಮತ್ತು ನಾವು ಬ್ಯಾಂಕಿಗೆ ಹೋದೆವು ವಾಪಸ್.
ಹಾಂ ಹಾಂ
ಹೋಗಿ ಅಲ್ಲಿ ಸ್ಟೇಟ್ಮೆಂಟ್ ಕೇಳುವಾಗ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಏನುಂಟು ಸ್ಟೇಟ್ಮೆಂಟಲ್ಲಿ?
ಸ್ಟೇಟ್ಮೆಂಟಲ್ಲಿ ಸಾಲನೇ ಇಲ್ಲ ಅಂತ ಉಂಟು, ಎಲ್ಲ ಸಾಲ ಮನ್ನಾ ಆಗಿದೆ ನಿಮ್ಮದು, ಮೂವತ್ತು ಸಾವಿರ ನಿಮಗೆ ಬರಲಿಕ್ಕೆ ಉಂಟು ಅಂತ ಹೇಳಿದರು ಮ್ಯಾನೇಜರ್ ಹೇಳಿದರು.
ಹಾಂ ಹಾಂ ಮ್ಯಾನೇಜರ್ ಹೇಳಿದ್ರಾ? ಅಂದರೆ ನಿಮಗೆ ಏಳುವರೆ ಲಕ್ಷ ಸಾಲ ಇದ್ದರೂ ಕೂಡ ನಿಮ್ಮ ಅಕೌಂಟಲ್ಲಿ ಬರೀ ಏನು ನೀವು ಹೇಳಿದ್ರಿ ಮೂವತ್ತು ಸಾವಿರ ಇದೆ ಅಂತ, ಬರೀ ಮೂವತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ನಿಮ್ಮ ದುಡ್ಡೇ ಇದೆ, ಸಾಲ ಇಲ್ಲ ಅಂತ ಹೇಳಿದರು,
ಇದೆ ಅಂತ, ದುಡ್ಡು ಇದೆ ಅಂತ ಹೇಳಿ, ಸಾಲ ಇಲ್ಲ ಅಂತ ಹೇಳಿ ಆರು ಲಕ್ಷದ ಇಪ್ಪತ್ತು ಸಾವಿರ ಮನ್ನಾ ಆಗಿದೆ ಅಂತ ಹೇಳಿ,
ಮನ್ನಾ ಆಗಿದೆ ಅಂತ ಹೇಳಿದರು. ಮಾರ್ಚಲ್ಲಿ ಮನ್ನಾ ಆಗಿದೆ, ಸಾಲ ಮನ್ನಾ ಆಗಿದೆ ಆರು ಲಕ್ಷ ಇಪ್ಪತ್ತು ಸಾವಿರ.
ಮಾರ್ಚಲ್ಲಿ ಮನ್ನಾ ಆಗಿದೆ.
ಆಮೇಲೆ ನೀವು ಇವರು ಎಷ್ಟೆಲ್ಲ ಕಟ್ಟಿದ್ದಾರೆ ಅಷ್ಟು ದುಡ್ಡು ಆ ಅಕೌಂಟಲ್ಲಿ ಇದೆ. ಇದು ನೀವು ನೋಡ್ತಾ ಇರ್ಬೋದು, ಇಷ್ಟು ದುಡ್ಡು ಮೂವತ್ತು ಸಾವಿರ ದುಡ್ಡು ನಿಮ್ಮ ಅಕೌಂಟಲ್ಲಿ ಇದೆ ಈಗ.
ಹೌದು,
ಇದು ಅಲ್ಲದೆ ನಿಮ್ಮ ಈಗ ಉಳಿತಾಯ ಎಲ್ಲಿ ಉಂಟು ಅಣ್ಣ?
ಉಳಿತಾಯ ಎಲ್ಲಿ ಉಂಟಂತ
ಅವ್ ಅವ್- ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ.
ಈಗ ನೀವು ಕೇಳಬೇಕು ಅವರ ಪ್ರಶ್ನೆ. ಇಲ್ಲಿವರೆಗೂ ನಿಮ್ಮನ್ನು ಕೇಳ್ತಾ ಇದ್ರು ಅವರು, ನಿಮ್ಮ ಸಾಲ ಬಾಕಿ ಇದೆ, ಬ್ಯಾಂಕಲ್ಲಿ ನೇರವಾಗಿ ಕೊಟ್ಟಿದ್ದೇವೆ, ನಿಮ್ಮ ಸಾಲ ನೀವು ಕಟ್ಟಬೇಕು ಹಾಗೆ ಹೀಗೆ ಅಂತ ಕಿರಿಕಿರಿ ಮಾಡ್ತಾ ಇದ್ರು.
ನಾವು ಹೌದು ಹ್ಞೂ ಮಾಡ್ತಾಯಿದ್ರು. ಹೌದು,
ಈಗ ಬ್ಯಾಂಕಿನ ಮ್ಯಾನೇಜರ್ ಪೊಲೀಸ್ ಸ್ಟೇಷನ್ಗೆ ಬಂದು ನಾವೇ ನೋಟಿಸ್ ಕೊಟ್ಟಿದ್ದು ಅಂತ ಹೇಳಿದ ಮೇಲೆ ನೀವು ವಾಪಸ್ ಬ್ಯಾಂಕಿಗೆ ಹೋದಾಗ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾ ಇದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟು ಹೇಳ್ತಾ ಇದ್ದಾರೆ, ಅದರಲ್ಲಿ ಮೂವತ್ತು ಸಾವಿರ ಅಕೌಂಟಲ್ಲಿ ಇದೆ, ನಿಮ್ಮದು ಸಾಲ ಎಲ್ಲ ಮಣ್ಣಾಗಿದೆ, ನೀವು ಗೊತ್ತಿರಲಿಲ್ಲ.
ವಾಪಸ್ ಬ್ಯಾಂಕಿಗೆ ನಮಗೆ ನೋಟಿಸ್ ಗೊತ್ತು, ನೋಟಿಸ್ ಬಂದದ್ದು ನಮಗೆ ಗೊತ್ತಿರಲಿಲ್ಲ.
ನೋಟಿಸ್ ಅವರಿಗೆ ಗೊತ್ತಿಲ್ಲ, ಬ್ಯಾಂಕ್ ಮ್ಯಾನೇಜರ್ಗೆ ಗೊತ್ತಿಲ್ಲ ನೋಟಿಸ್ ಎಲ್ಲಿಂದ ಕಳಿಸಿದ್ದಾರೆ ಅಂತ, ಬಂದಿದ್ದ ಆ ಅಡ್ರೆಸ್ಸಿಂದ, ಆದರೆ ಅವರಿಗೆ ಗೊತ್ತಿಲ್ಲ. ಅವರೇ ಹೇಳ್ತಾ ಇದ್ದಾರೆ, ನಮ್ಮ ನೋಟಿಸ್ ನಾವು ಸಾಲ ಬಾಕಿ ಇದೆ ಅಂತ ನೋಟಿಸ್ ಕಳಿಸಿದ್ದೇವೆ, ಆದರೆ ಅಕೌಂಟಲ್ಲಿ ನೋಡಿದರೆ ಸಾಲ ಇಲ್ಲ.
ಹೌದು,
ಅವರಿಗೆ ಕನ್ಫ್ಯೂಸ್ ಆಗಿದೆ.
ಅವರಿಗೆ ಕನ್ಫ್ಯೂಸ್ ಆಗಿದೆ.
ಹಾಗೆ ಅವರೇ ಹೇಳಿದ್ದಾರೆ, ನಿಮ್ಮದು ಸಾಲ ಎಲ್ಲ ಮನ್ನಾಗಿದೆ, ಸಾಲ ಇಲ್ಲ, ಮೂವತ್ತು ಸಾವಿರ ರೂಪಾಯಿ ಅಕೌಂಟಲ್ಲೇ ನಿಮ್ಮ ದುಡ್ಡಿದೆ, ಅದನ್ನು ನೀವು ತಗೊಳ್ಳಿ ಅಂತ ಹೇಳಿದ್ದಾರೆ. ಅದು ನೀವು ಕೇಳಬೇಕು, ಯಾರು ಧರ್ಮಸ್ಥಳ ಸಂಘದವರು ಬಂದರೆ ನೀವು ಕೇಳಬೇಕು.
ಹೌದು, ಸಂಘದವರು ಬಂದರೆ ನಾವು ಕೇಳಬೇಕು.
ಮತ್ತು ನಿಮ್ಮ ಉಳಿತಾಯ ಎಲ್ಲಿದೆ, ಇಪ್ಪತ್ತು ವರ್ಷದಿಂದ ನೀವು ಕಟ್ಟಿದಂಥ ಉಳಿತಾಯ, ಅದಕ್ಕೆ ಬಂದಿರುವಂಥ ಬಡ್ಡಿ, ಅದೆಲ್ಲ ನೀವು ಕೇಳಬೇಕು. ಆಮೇಲೆ ಡೂಪ್ಲಿಕೇಟ್ ಇನ್ಸೂರೆನ್ಸ್ ಇನ್ಸೂರೆನ್ಸ್ ನೀವು ರಿಸಿಪ್ಟ್ ತೋರಿಸಿದ್ದೀರಾ, ಆ ಇನ್ಸೂರೆನ್ಸ್ ರಿಸಿಪ್ಟ್ ಕೊಟ್ಟಿದ್ದಾರೆ ಮೊನ್ನೆ, ಚೆಕ್ ಮಾಡಿದ್ದೀರಾ ನೀವು?
ಹಾಂ, ತೋರಿಸಿದೆ, ಚೆಕ್ ಮಾಡಿದ್ದೇನೆ.
ಹಾಂ, ಏನು ಹೇಳಿದರು?
ನಿಮಗೆ ಎಲ್ಲೂ ಕಟ್ಟಲಿಕ್ಕೆ ಆಗುವುದಿಲ್ಲ, ಅದು ಅವರ S K D R D P ಅವರ ಆಫೀಸಲ್ಲಿ ನೀವು ಕಟ್ಟಬೇಕು ಅಂತ ಹೇಳಿದರು.
ಹಾಂ ಹಾಂ ನೋಡಿ, ಡೂಪ್ಲಿಕೇಟ್ ಇನ್ಸೂರೆನ್ಸ್ ಮಾಡಿದ್ದಾರೆ, ಅದು ಬೇರೆ ಎಲ್ಲಿ ಕಟ್ಟಲಿಕ್ಕೆ ಆಗುವುದಿಲ್ಲ. ಇವರು ಎಷ್ಟು ವರ್ಷದಿಂದ ಕಟ್ಟಿದ ಇನ್ಸೂರೆನ್ಸ್ ಹಣ, ಅದಕ್ಕೆ ಬಡ್ಡಿ ಸೇರಿಸಿ ವಾಪಸ್ ಕೊಡಬೇಕು. ಇಲ್ಲಾಂದರೆ ಒರಿಜಿನಲ್ ಇನ್ಸೂರೆನ್ಸ್ ಬಾಂಡ್ ಕೊಡಬೇಕು. ಇಲ್ಲಾಂದ್ರೆ ಇನ್ಸೂರೆನ್ಸ್ ಇವರು ಕಟ್ಟಿದ್ದಕ್ಕೆ ಇನ್ಸೂರೆನ್ಸ್ ಆಫೀಸಿಂದ ಇನ್ಸೂರೆನ್ಸ್ ಕ್ಲೈಮ್ ಮಾಡಿ ಇವ್ರಿಗೆ ಕೊಡಬೇಕು. ಆಮೇಲೆ ಸುರಕ್ಷಾ ಅದು ಇದು ಏನೆಲ್ಲ ಕಟ್ಟಿದ್ದಾರೆ ಅದೆಲ್ಲ
ಜೀವನ ಭದ್ರ ಅಂತೇಳಿ ನಾವು ಆರು ಜನ ಕಟ್ಟಿದ್ದೇವೆ.
ಯಾವಾಗ, ಎಷ್ಟು ವರ್ಷ ಹಿಂದೆ?
ಅದೊಂದು ಐದು ಎಷ್ಟು
ಐದು ವರ್ಷ ಹಿಂದೆ ಕಾಣ್ತದೆ.
ಐದು ವರ್ಷದ ಹಿಂದೆ. ಅದು ಹತ್ತು ವರ್ಷ ಹತ್ತು ವರ್ಷ ಒಂದೊಂದು ಸಾವಿರ ಕಟ್ಟಬೇಕು ಅಂತ ಹೇಳಿದರು.
ಹಾಂ, ಎಷ್ಟು ಕಟ್ಟಿದ್ದೀರಾ? ಹಾಂ,
ನಿಮಗೆ ಅದು ಬಡ್ಡಿ ಸೇರಿ ಬರ್ತದೆ ಅಂತ.
ಹ್ಞೂ, ಎಷ್ಟು ಬಂತು?
ನಮಗೆ ಬ ನನಗೆ ಒಂಬತ್ತು ಸಾವಿರ ಬಂದಿದೆ. ಹತ್ತು ಸಾವಿರ ಕಟ್ಟಿದ್ದಕ್ಕೆ ಒಂಬತ್ತು ಸಾವಿರ ಬಂದಿದೆ ಬಡ್ಡಿ ಎಲ್ಲ ಸೇರಿಸಿ.
ಹಾಂ, ಬಡ್ಡಿ ಎಲ್ಲ ಸೇರಿಸಿ. ಹಾಂ ಹಾಂ ಹಾಂ,
ಬಾಕಿ ಅವರಿಗೆ ಐದು ಸಾವಿರ ಏಳು ಸಾವಿರ ಬಂದವರು ಕೂಡ ಇದ್ದಾರೆ.
ಹೌದಾ? ತುಂಬ ಜನಕ್ಕೆ ಅದು ಮುಳುಗೋಗಿದೆ, ನಿಮಗೆ ಅದು ಬರುವುದಿಲ್ಲ ಅಂತ ಹೇಳಿದರೆ.
ಅವರನ್ನು ಅವರು ಹ್ಞೂ ಹೌದು
ಯಾವುದೇ ಒಂದು ಎಲ್ ಐ ಸಿ ಪಾಲಿಸಿ ನಿಮಗೆ ಗೊತ್ತಿದೆ, ನಾವು ತುಂಬ ಸಲ ಹೇಳಿದ್ದೀವಿ, ಯಾವುದೇ ಒಂದು ಎಲ್ ಐ ಸಿ ಪಾಲಿಸಿ ಮುಳುಗೋಗುದಿಲ್ಲ. ಅದು ಪಾಲಿಸಿ ವರ್ಷ ವರ್ಷ ಚೇಂಜ್ ಆಗ್ತಾ ಹೋಗ್ತದೆ. ಈಗ ನೋಡಿ, ಒಂದು ಹತ್ತು ವರ್ಷ ಹಿಂದೆ ಒಂದು ಹತ್ತು ರೂಪಾಯಿ ವ್ಯಾಲ್ಯೂ ಈಗ ಈಗಿನ ಕಾಲಕ್ಕೆ ನೂರು ರೂಪಾಯಿಗೆ ಸಮ. ಅದು ಹತ್ತು ರೂಪಾಯಿಲಿ ಏನು ಸಾಮಾನು ಸಿಗ್ತಾ ಇತ್ತು, ಈಗ ನೂರು ರೂಪಾಯಿಗೆ ಸಿಗ್ತದೆ. ಹಾಗಾಗಿ ಪ್ಲ್ಯಾನ್ಗಳು ಏನು, ಕೆಲವೊಂದು ಪ್ಲ್ಯಾನ್ಗಳು ಚೇಂಜ್ ಆಗ್ತಾ ಇರ್ತದೆ. ಹೊಸದಾಗಿ ಯಾರೆಲ್ಲ ಇನ್ಸೂರೆನ್ಸ್ ಮಾಡ್ತಾರೆ ಅವರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಆದರೆ ಯಾರೆಲ್ಲ ಕಟ್ಟಿದ್ದಾರೆ ಅವರಿಗೆಲ್ಲ ಹಣ ಬಂದೇ ಬರ್ತದೆ ಎಷ್ಟು ವರ್ಷ ಆದರೂ. ಯಾವುದೇ ಒಂದು ಎಲ್ ಐ ಸಿ ಒರಿಜಿನಲ್ ಪಾಲಿಸಿಯಲ್ಲಿ ಎಷ್ಟರ ತನಕ ಮೋಸ ಆಗಿದ್ದು, ಹಣ ವಾಪಸ್ ಸಿಗದೇ ಇರೋದು, ಅದು ಕ್ಲೋಸ್ ಆಗಿದ್ದು ಯಾವುದು ಆಗಿಲ್ಲ. ಆದರೆ ಇವರಿಗೆ ಏನು ಹೇಳಿದ್ದಾರೆ, ಕಟ್ಟಿದ ಹಣ ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕಡಿಮೆ ಕೊಟ್ಟಿದ್ದಾರೆ, ಕೆಲವರಿಗೆ ಏನೂ ಕೊಡದೆ ಒಂದು ರೂಪಾಯಿನೂ ಕೊಡದೆ ಅವರಿಗೆ ಅದು ಮುಳುಗೋಗಿದೆ, ಅದು ಹಾಗಾಗಿದೆ ಹೀಗಾಗಿದೆ ಅಂತ ಹೇಳಿದ್ದಾರೆ. ಯಾಕಂದರೆ ಬಡವರು ಇವರು ಯಾರು ಕೇಳುವುದಿಲ್ಲ, ಅವರು ಹೇಳಿದ್ದೇ ಸತ್ಯ, ದೇವರ ಹೆಸರಲ್ಲಿ ಹೇಳುವುದಲ್ಲ. ಹಾಗಾಗಿ ಇಷ್ಟು ವರ್ಷದಿಂದ ನಿಮಗೆ ಮೋಸ ಮಾಡ್ತಾ ಬಂದಿದ್ದಾರೆ. ನೀವು ಇನ್ನು ಮುಂದೆ ಅವರು ಫೋನ್ ಮಾಡಿದರೆ, ಇಲ್ಲಾಂದ್ರೆ ಕೇಳಿದರೆ ಬಂದರೆ, ನಿಮ್ಮ ನಮ್ಮ ದುಡ್ಡು ಅಲ್ಲಿ ಮೂವತ್ತು ಸಾವಿರ ಇದೆ, ಅದು ಫಸ್ಟ್ ಕೊಡಿ ನಮಗೆ. ಮಾರ್ಚ್ ಮೂರು ನಾಲ್ಕನೇ ತಾರೀಕಿಗೆ ಆರು ಲಕ್ಷ ಇಪ್ಪತ್ತು ಸಾವಿರ ಮನ್ನಾಗಿದೆ. ನಾವು ಆವತ್ತಿಂದ ಹೇಳ್ತಾ ಬಂದಿದ್ದೇವೆ, ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಯಾರು ಅನಧಿಕೃತವಾಗಿ ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಸಾಲ ಕೊಟ್ಟಿದ್ದಾರೆ, ಅವರ ಸಾಲ ಎಲ್ಲ ತೀರಿಕೆಯಾಗಿದೆ, ಮನ್ನಾ ಆಗಿದೆ ಅಂತ ಲೆಕ್ಕ ಮಾಡಿ ಅಂತ ಹೇಳಿದ್ದಾರೆ.
ಹ್ಞೂ
ಹಾಗಾಗಿ ಇವರದ್ದು ಸಾಲ ನೋಡಿ ಆರು ಲಕ್ಷ ಇಪ್ಪತ್ತು ಸಾವಿರ ಮಾರ್ಚಲ್ಲಿ ಮನ್ನಾ ಆಗಿದೆ, ಆರು ಲಕ್ಷ ಇಪ್ಪತ್ತು ಸಾವಿರ.
ಹೌದು,
ಈಗ ಮೂವತ್ತು ಸಾವಿರ ಇವರ ಅಕೌಂಟಲ್ಲಿದೆ, ಅದು ನಿಮಗೆ ಅವರು ಕೊಡಬೇಕು.
ಕೊಡಬೇಕು.
ಕೊಡ್ಲಿಲ್ಲ ಅಂದ್ರೆ ಅದ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡುವ.
ಹೌದು, ಪ್ಲಸ್ ಉಳಿತಾಯ ಉಳಿತಾಯ.
ಆಮೇಲೆ ಉಳಿತಾಯ ಇದೆಲ್ಲ ಬಾಕಿ ಇದೆ, ಏನೇನು ಕಟ್ಟಿದ್ದಾರೆ ಪ್ರತಿಯೊಂದು ನಾವು ಒಂದು ರೂಪಾಯಿ ಬಿಡ್ಲಿಕ್ಕಿಲ್ಲ. ನೀವು ಸಾಲ ಕೊಟ್ಟಿದ್ದು ಹೌದಾದ್ರೆ ಅದು ಯಾರು ಕಟ್ಟಿದ್ದು ಆರು ಲಕ್ಷ ಇಪ್ಪತ್ತು ಸಾವಿರ ಅಲ್ವಾ?
ಹೌದು ಹೌದು.
ನೀವು ತಗೊಂಡು ಎಷ್ಟು ಎಷ್ಟು ವರ್ಷ ಆಯಿತು, ಎಷ್ಟು ಸಮಯ ಆಯಿತು ನೀವು ಸಾಲ ತಗೊಂಡು?
ಸಾಲ ತಗೊಂಡು ಇಪ್ಪತ್ತು ವರ್ಷದಿಂದ ತೆಗಿತಿದ್ದೇವೆ. ಅದು ಇದು ಸದ್ಯಕ್ಕೆ ತೆಗೆದ ಸಾಲ ಒಂದು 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 ವರ್ಷ ಆಗಿರ್ಬೋದು.
ಈಗ ಕೊನೆಯ ಸಾಲ ತಗೊಂಡು ಎಷ್ಟು ವರ್ಷ ಆಯಿತು? ಒಂದು ವರ್ಷ ಆಯಿತು. ಆರು ಲಕ್ಷ ಇಪ್ಪತ್ತು ಸಾವಿರ ನೀವೇನು ಸೇರಿ ಕಟ್ಟಿದ್ದೀರಾ ಮಾರ್ಚಲ್ಲಿ?
ಹೌದು.
ಎಲ್ಲರೂ ಸೇರಿ ಕಟ್ಟಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಅದು ಯಾರು ಹಾಕುದು?
ಇಲ್ಲ ಅಲ್ಲ, ಮತ್ತೆ ಯಾರು ಅದು ಮಾಡಿದ್ದು? ನೋಡಿ, ಇದೇ ಸಿದ್ದರಾಮಯ್ಯ ಸರ್ಕಾರದವರು, ಸಿದ್ದರಾಮಯ್ಯ ಅವರು ಸಾಲವನ್ನು ಮನ್ನಾ ಮಾಡಿದ್ದಾರೆ ಇವರ ಸಂಘದ್ದು. ಪ್ರತಿಯೊಬ್ಬರು ಕೂಡ ಇವರ ತರನೇ ನಿಮ್ಮ ಸಾಲ ಕೂಡ ಮನ್ನಾ ಆಗಿದೆ. ದಯವಿಟ್ಟು ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ. ನಿಮ್ಮ ಉಳಿತಾಯ ನೀವು ಮಾರ್ಚ್ ನಂತರ ಏನು ಕಟ್ಟಿದ್ದೀರಾ ಅದೆಲ್ಲ ನೀವು ನಿಮ್ ವಾಪಸ್ ತಗೊಳ್ಳಿ. ಮತ್ತೆ ಕೊನೆಯದಾಗಿ ನೀವು ಬೇರೆ ಜನರಿಗೆ ಏನು ಹೇಳಲಿಕ್ಕೆ ಬರ್ ಬಯಸ್ತೀರಾ? ಈಗ ತುಂಬಾ ಜನ ಕಟ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಈ ವಿಷಯ ಎಲ್ಲ. ಈಗ ನಿಮಗೆ ಕೂಡ ಗೊತ್ತಿರಲಿಲ್ಲ, ನಿಮಗೆ ಒಂದು ಭಯ ಇತ್ತು, ಕಟ್ಟದಿದ್ರೆ ಏನಾಗ್ತದೆ, ಹಾಗೆ ಆಗ್ತದೆ ಹೀಗೆ ಆಗ್ತದೆ, ಬ್ಯಾಂಕ್ನವ್ರು ಬರ್ತಾರಾ ಇಲ್ವಾ, ಈಗ ನೋಟಿಸ್ ಬೇರೆ ಕಳಿಸಿದ್ದಾರೆ, ನೀವು ನಮಗೆ ಫೋನ್ ಮಾಡಿ ಹೇಳಿದ್ರಿ. ಈಗ ಬ್ಯಾಂಕ್ ಮ್ಯಾನೇಜರೇ ಸ್ಟೇಟ್ಮೆಂಟ್ ತಗೊಂಡು ನೋಡಿದ್ದೀರಾ ನೀವು, ಈಗ ನಿಮಗೆ ಸಮಾಧಾನ ಆಯ್ತಾ?
ಹೌದು ಹೌದು, ಸಮಾಧಾನ
ಈಗ ಬೇರೆಯವರು ಕೂಡ ಇದೇ ಥರ ಚೆಕ್ ಮಾಡಿದರೆ ಅವ್ರಿಗೆ ಗೊತ್ತಾಗ್ತದೆ, ಇಲ್ಲಾಂದರೆ ಕಟ್ತಾ ಹೋಗ್ತಾ ಇದ್ದೀರಾ.
ಗೊತ್ತಾಗ್ತದೆ, ಇಲ್ಲ ಕಟ್ಟದೆ ಹೋಗ್ತದೆ.
ಹಾಂ, ದಯವಿಟ್ಟು ಎಲ್ಲರೂ ನೀವು ನಿಮ್ಮ ದಾಖಲೆಯನ್ನು ನೀವು ಕೇಳಿ, ನಿಮ್ಮ ದಾಖಲೆಯನ್ನು ನೀವು ಚೆಕ್ ಮಾಡಿ. ನೀವು ಬ್ಯಾಂಕಲ್ಲಿ ಹೋಗಿ ಸ್ಟೇಟ್ಮೆಂಟ್ ತಗೊಳ್ಳಿ, ನಮಗೆ ಕೂಡ ಅರ್ಜಿ ಹಾಕಿ ತಗೊಳ್ಳಿ. ಯಾವ ಥರ ಅರ್ಜಿ ಹಾಕೋದು ಅಂತ ಅದು ಕೂಡ ನೋಡಿ, ಅದೇ ಥರ ನೀವು ಅರ್ಜಿ ಹಾಕಿ ಈ ಸ್ಟೇಟ್ಮೆಂಟ್ ತಗೊಳ್ಳಿ. ನಿಮಗೆ ನೋಟಿಸ್ ಬಂದರೆ ನೋಟಿಸ್ ಕಾಪಿ ಮತ್ತು ನಿಮ್ಮದು ಆಧಾರ್ ಕಾರ್ಡ್ ಕಾಪಿ. ನಿಮಗೆ ಯಾರೆಲ್ಲ ನೀವು ಜಾಯಿಂಟ್ ಅಕೌಂಟಲ್ಲಿ ಈಗ ಅಕೌಂಟ್ ಮಾಡಿದ್ದೀರಾ ಅವರು ಸಂಘದ ಯಾವುದು ಕೋಶಾಧಿಕಾರಿ ಮತ್ತು ಪ್ರಬಂಧಕರು ಅಂತ ಇಬ್ಬರು ಜಾಯಿಂಟ್ ಅಕೌಂಟಲ್ಲಿ ಅಕೌಂಟ್ ಮಾಡಿರ್ತಾರೆ. ಅದರಲ್ಲಿ ಇಬ್ಬರು ಯಾರಲ್ಲಿ ಹೋದರೂ ಕೂಡ ಅಲ್ಲಿ ಸಿಗ್ನೇಚರ್ ಮಾಡಿ ನೀವು ಅರ್ಜಿ ಹಾಕಿ ಈ ದಾಖಲೆಗಳನ್ನು ನೀವು ಕೇಳಬೇಕು. ಅದರಲ್ಲೆಲ್ಲ ಇರ್ತದೆ, ಅದರಲ್ಲೆಲ್ಲ ಸಾಲ, ಎಲ್ಲರ ಸಾಲ ಕೂಡ ಮನ್ನಾ ಆಗಿದೆ. ನಿಮ್ಮ ಸಾಲ ಮನ್ನಾ ಆಗಿಲ್ಲ ಅಂದರೆ ಅಲ್ಲಿ ಮೋಸ ಆಗಿದೆ ಅಂತ ಅರ್ಥ. ಇವರ ಸಾಲವನ್ನು ಮಾರ್ಚಲ್ಲಿ ಮನ್ನಾ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಹೇಳುವಂಥದ್ದು, ಎಚ್ಚೆತ್ತುಕೊಳ್ಳಿ. ಯಾರು ಕೂಡ ಧರ್ಮಸ್ಥಳ ಸಂಘದ ಹಣವನ್ನು ಕಟ್ಟುವ ಅವಶ್ಯಕತೆ ಇಲ್ಲ.